ಕಾಲೇಜಲ್ಲಿ ಶೌಚಾಲಯಗಳಲ್ಲಿ ಒಂದು ವಿಡಿಯೋವನ್ನ ಇಟ್ಟು ಆ ಹೆಣ್ಣು ಮಕ್ಕಳ ಮಾನ ಮರ್ಯಾದೆಯನ್ನ ಹರಾಜಾಕಿದಾಗ ಕೂಡ ಆಕೆ ಅಲ್ಲಿಗೆ ಭೇಟಿ ಕೊಡ್ಲಿಲ್ಲ. ಇನ್ನೊಂದು ಕಡೆನಲ್ಲಿ ಹಿಜಾಬ್ ಹೆಸರಲ್ಲಿ ಹೆಣ್ಣು ಮಕ್ಕಳು ಶಾಲಾ ಕಾಲೇಜ್ಗೆ ಹೋಗೋದನ್ನ ಬಿಡಿಸಿದಂತ ಸರ್ಕಾರ ನೀವು. ಲಕ್ಷಾಂತರ ಹೆಣ್ಮಕ್ಳು ಪರೀಕ್ಷೆ ಕೂತ್ಕೊಳ್ಳಿಲ್ಲ. ಈ ಜಗಳವನ್ನ ಮಾಡಿಕೊಂಡು ಅಪೀಸ್ಮೆಂಟ್ ಅನ್ನ ಮಾಡಿಕೊಂಡು ರಾಜ್ಯವನ್ನ ಪೂರ್ತಿ ಜಗತ್ತಿನ ಮುಂದೆ ಇವತ್ತು ಮರ್ಯಾದೆಯನ್ನು ಹಾಕಿದ್ರಿ. ಹಂಪಿ ಕೊಪ್ಪಳದಲ್ಲಿ ವಿದೇಶಿಯ ಮಹಿಳೆ ಮೇಲೆ ಅತ್ಯಾಚಾರ ಆಗಿ ಜಗತ್ತಿನ ಮುಂದೆ ಕರ್ನಾಟಕ ರಾಜ್ಯವನ್ನು ತಲೆ ತಗ್ಗಿಸೋ ಹಾಗೆ ಮಾಡಿದ್ರಿ. ಈ ವಿಚಾರದಲ್ಲಿ ನೀವು ಇವತ್ತಿಗೂ ಕೂಡ ಒಂದು ಸರಿಯಾದ ಉತ್ತರವನ್ನ ಜನರಿಗೆ ಕೊಟ್ಟಿಲ್ಲ. ಬಾಣಂತಿಯರ ವಿಷಯದಲ್ಲಿ ನಾವು ರಾಯಚೂರಿನ ಸಿಂಧನೂರಿಗೆ ಹೋದ್ವಿ. ಅಲ್ಲಿಯ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ಕೊಟ್ಟಾಗ ಇದೇ ಡಾಕ್ಟರ್ ಶರಣ್ ಪ್ರಕಾಶ್ ವೈದ್ಯಕೀಯ ಸಚಿವರಿಗೆ ನಾನು ಕೇಳೋದಕ್ಕೆ ಬಯಸ್ತೀನಿ, ಈ ಒಂದು ಅಹೋರಾತ್ರಿ ಧರಣಿನಲ್ಲಿ ಅಲ್ಲಿ ಐದು ಜನ ಬಾಣಂತಿಯರು ನೀವು ಕೊಟ್ಟಂತ ಫ್ಲೂಯಿಡ್ ಇಂದ ಮರಣ ಹೊಂದಿದ್ದಾರೆ ಅಂತ ಹೇಳಿ ವರದಿ ಬಂದಿದ್ರೆ ಕೂಡ ಇವತ್ತು ನೀವು ವರದಿಯನ್ನ ಬಿಡುಗಡೆ ಮಾಡಿಲ್ಲ. ಯಾವ ಪುರುಷಾರ್ಥಕ್ಕೆ ಮಹಿಳೆಯರಿಗೆ ನೀವು ಉದ್ಧಾರ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದೆ ಈ ಸರ್ಕಾರವನ್ನು ಅಂತ ಉತ್ತರವನ್ನ ಇವತ್ತು ಅಹೋರಾತ್ರಿ ಧರಣಿಯಲ್ಲಿ ಕೂತಂತ ನಮ್ಮ ಈ ಒಂದು ಹೋರಾಟಕ್ಕೆ ನೀವು ಉತ್ತರ ಕೊಡಬೇಕು ಅನ್ನುವಂತ ಒತ್ತಾಯವನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲಾ ಕಡೆಯಲ್ಲಿ ಬೆಂಗಳೂರಂತ ಮಹಾನಗರದಲ್ಲಿ ಹಗಲು ರಾತ್ರಿಯಲ್ಲಿ ಸಣ್ಣ ಹೆಣ್ಮಕ್ಳ ಮೇಲೆ.